ಹೊಸ ಕಾರ್ಡ್ಗಳು ಹಿಂದೆ ಪೆಂಡಿಂಗ್ ಇದ್ದು ಹಿಂದಿನ ಸರ್ಕಾರ ಇದ್ದಾಗ ಎರಡು ಲಕ್ಷ ತೊಂಬತ್ತೈದು ಸಾವಿರ, ಅದಕ್ಕೆ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಆದೇಶವನ್ನು ಕೊಟ್ಟಿದ್ದಾರೆ. ಈ ಹೊಸ ಕಾರ್ಡ್ಗಳನ್ನು ಮೂರು ತಿಂಗಳಲ್ಲಿ ವಿಲೆ ಮಾಡಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ಎರಡು ಲಕ್ಷ ತೊಂಬತ್ತೈದು ಸಾವಿರದಲ್ಲಿ ಅರವತ್ತು ಸಾವಿರ ಕಾರ್ಡನ್ನು ನಾವು ಬಗೆಹರಿಸಿ ಬಿ ಪಿ ಎಲ್ಗೆ ತಂದಿದ್ದೇವೆ. ಕೆಲವು ಬಿ ಪಿ ಎಲ್ ಅರ್ಹರಿಲ್ಲದೆ ಇರೋರನ್ನ ಎ ಪಿ ಎಲ್ ಅಲ್ಲಿ ಇಟ್ಟಿದ್ದೇವೆ. ಇನ್ನು ಸುಮಾರು ಎರಡು ಲಕ್ಷ ಕಾರ್ಡ್ಗಳನ್ನು ಮೂರು ತಿಂಗಳಲ್ಲಿ ವಿಲೆ ಮಾಡಿ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ನಾವು ತರುವಂಥದ್ದನ್ನು ಮಾಡ್ತೀವಿ. ಮೈಸೂರು ಜಿಲ್ಲೆಯಲ್ಲಿ ಮೂರ್ನೂರ ಎಪ್ಪತ್ತೆರಡು ಕೋಟಿ ರೂಪಾಯಿಗಳನ್ನು ಈ ಹನ್ನೊಂದು ತಿಂಗಳಲ್ಲಿ ವಿಲೆ ಬಟವಾಡ ಮಾಡಿದ್ದೀವಿ ಡಿ ಬಿ ಟಿ ಮುಖಾಂತರ. ಅಕ್ಕಿ ಕೊಡೋದರ ಜೊತೆಗೆ ಏನು ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರದವರು ಅಕ್ಕಿ ಕೊಡಲಿಲ್ಲ, ಅಂತಹ ಸಂದರ್ಭದಲ್ಲಿ ಒಂದು ನಿರ್ಣಯವನ್ನು ಮಾಡಿ July ಹತ್ತನೇ ತಾರೀಕು ಒಂದು ನಿರ್ಣಯವನ್ನು ಮಾಡಿದರು ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ. ನಾವು ಅವ್ರ ಅಕ್ಕಿ ಕೊಡ್ತಿದ್ರು ಪರವಾಗಿಲ್ಲ, ನಾವು ಮಾತು ಕೊಟ್ಟಿದ್ದೀವಿ, ಮಾತಿನಂತೆ ನಾವು ಹಣವನ್ನಾದರೂ ಕೊಡೋಣ ಅಂತೇಳಿ ಒಬ್ಬರ ಅಕೌಂಟ್ಗೆ ನೂರ ಎಪ್ಪತ್ತು ರೂಪಾಯಿನಂತೆ ಸುಮಾರು ನಾಲ್ಕು ಕೋಟಿ ಐವತ್ತು ಲಕ್ಷ ಜನಕ್ಕೆ ಸುಮಾರು ಏಳ್ನೂರೈವತ್ತರಿಂದ ಎಂಟುನೂರು ಕೋಟಿ ರೂಪಾಯಿ ಪ್ರತಿ ತಿಂಗಳು ಕೂಡ ನಾವು ಇವತ್ತು ಕೊಡ್ತಾ ಇದ್ದೇವೆ. ಆದ್ದರಿಂದ ಇಲ್ಲಿವರೆಗೂ ಸುಮಾರು ಎಂಟು ನೂರು ಕೋಟಿ ರೂಪಾಯಿಗಿಂತ ಹೆಚ್ಚಿಗೆ ನಾವು ಇವತ್ತು ಕೊಟ್ಟಿದ್ದೇವೆ. ಇದಕ್ಕಾಗಿ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ. ಹಣದ ಕೊರತೆ ಇಲ್ಲ. ಆದರೆ ಕೆಲವು ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಕಾರ್ಡ್ಗಳು ಲೋಪದೋಷ ಇದೆ. ಕಾರ್ಡ್ ಅವರು ಆಧಾರ್ ಕಾರ್ಡ್ ಇರೋದಿಲ್ಲ, ಬ್ಯಾಂಕಲ್ಲಿ ಅಕೌಂಟ್ ಮಾಡಿಲ್ಲಲ್ಲ. ಅವರು ಯಾವುದೇ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ಮಾಡಿಸ್ಕೊಂಡು ಬ್ಯಾಂಕಲ್ಲಿ ಅಕೌಂಟ್ ಮಾಡಿದರೆ ಅವೆಲ್ಲರಿಗೂ ಕೂಡ ಹಣವನ್ನು ಕೊಡೋದಕ್ಕೆ ಹಣ ನಮ್ಮಲ್ಲಿ ರಿಸರ್ವ್ ಇದೆ ಅನ್ನೋ ವಿಷಯವನ್ನು ತಿಳಿಸ್ತಾ ಬಹಳ ಸುಸೂತ್ರವಾಗಿ, ಯಾಕಂದರೆ ಕೇಂದ್ರ ಸರ್ಕಾರ ನಮಗೆ ಅಕ್ಕಿ ಕೊಡುತ್ತ ಸಂದರ್ಭದಲ್ಲಿ ನಾವು ಮಾತು ಕೊಟ್ಟಿದ್ದೀವಿ, ನಾವು ವಚನ ಭ್ರಷ್ಟರಾಗಬಾರದು, ನುಡಿದಂತೆ ನಡೀಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಆದೇಶ ಕೊಟ್ಟರು. ಆದೇಶದಂತೆ ಇಡೀ ರಾಜ್ಯದಲ್ಲಿ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಜನಕ್ಕೆ ಡಿ ಬಿ ಟಿ ಬ್ಯಾಂಕ್ಗೆ ಡೈರೆಕ್ಟ್ ಹಣವನ್ನು ಕೊಡೋದ್ರ ಮುಖಾಂತರ ಸುಮಾರು ಎಂಟು ನೂರ ಕೋಟಿ ರೂಪಾಯಿಗಳು ಇಲ್ಲಿವರೆಗೂ ನಾವು ವಿಲೆ ಮಾಡಿದ್ದೇವೆ. ಕೆಲವು ಕಾರ್ಡ್ಗಳು ಉಳಿದಿದೆ, ಅದನ್ನು ಕೂಡ ಸರ್ವೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತ ಹೇಳ್ತಾ ಇಂಥ ಒಂದು ಮಹತ್ತರವಾದ ಕಾರ್ಯಕ್ರಮಕ್ಕೆ ಮಹದೇವಪ್ಪನವರು ವಿಶೇಷವಾಗಿ ನನಗೆ ಆಹ್ವಾನ ಕೊಟ್ಟಿದ್ದಾರೆ. ನನಗೆ ಈ ಕ್ಷೇತ್ರದ ಸಂಪರ್ಕ ಇವತ್ತಲ್ಲ, ಸುಮಾರು ಇಪ್ಪತ್ತು ವರ್ಷ. ನಾನು ವಯಸ್ಸೇ ಇಪ್ಪತ್ತಿದ್ದಾಗ ಮಹದೇವಪ್ಪನವರೇ, ರೇ ಮಹದೇವಪ್ಪನವರೇ ಕೇಳ್ಕೊಪ್ಪ ಸರಿಯಾಗಿ, ರೇಷ್ಮೆ ಮೊಟ್ಟೆ ತರೋಕೆ ಬರ್ತಾ ಇದ್ದೆ. ರೇಷ್ಮೆ ಮೊಟ್ಟೆ ತರುವಾಗ ಕೊಳ್ಳೆಗಾಲದಲ್ಲಿ ತರ್ತಾ ಇದ್ದೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅತಿ ಹೆಚ್ಚು ಗೂಡನ್ನು ಬೆಳೆದು ನನಗೆ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಟ್ಟೆ. ಈ ಕೊಳ್ಳೆಗಾಲದ ಮೊಟ್ಟೆಯನ್ನು ತೆಗೆದುಕೊಂಡೋಗಿ ಬೆಳೆದಿದ್ದು ಅದನ್ನು ಕೂಡ ನಾನು ಜ್ಞಾಪಕ ಮಾಡಿಕೊಳ್ತೇನೆ ಈ ಸಂದರ್ಭದಲ್ಲಿ. ಸನ್ಮಾನ್ಯ ದಿವಂಗತ ರಾಚಯ್ಯನವರು, ವೀರೇಂದ್ರ ಪಾಟೀಲರು, ಜೆ ಬಿ ಮಲ್ಲಾರಾಧ್ಯ ಅವರು, ಕೃಷಿ ಸಮಾಜದ ಮುಖಾಂತರ ನಾನು ಕೃಷಿ ಸಮಾಜ ರಾಜ್ಯ ಮಟ್ಟದ ಎತ್ತು ಕಟ್ಟಿ ಉಳುಮೆ ಮಾಡೋದ್ರಲ್ಲಿ ಮೊದಲನೇ ಪ್ರೈಸನ್ನು ಪಡೆದಿದೆ. ಅದನ್ನು ಸನ್ಮಾನ್ಯ ದಿವಂಗತ ರಾಚಯ್ಯನವರು ಅವತ್ತು ಸಚಿವರಾಗಿದ್ದು ಕರ್ನಾಟಕ ರಾಜ್ಯದಲ್ಲಿ, ಅವರು ನನಗೆ ಆಶೀರ್ವಾದ ಮಾಡಿದ್ದನ್ನು ಕೂಡ ಈ ಸಾರಿ ಜ್ಞಾಪಕ ಮಾಡ್ತೀನಿ. ಇದನ್ನು ಕೃಷ್ಣಮೂರ್ತಿಯವರ ಗಮನಕ್ಕೂ ತಂದಿದ್ದೀನಿ. ಇಂಥ ಒಂದು ಸಂಬಂಧ ನನಗೆ ಈ ಒಂದು ಚಾಮರಾಜನಗರದ ಜಿಲ್ಲೆ ಇದೆ. ಇದರಿಂದ ನಾನು ಸಂಪೂರ್ಣವಾಗಿ ಇಲ್ಲಿನ ನನ್ನ ಇಲಾಖೆಯಲ್ಲಿ ಬರುವ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡಿದ್ದೀವಿ. ಇನ್ನೇನಾದರೂ ಸಣ್ಣ ಪುಣ್ಣ ಕುಂದುಕೊರತೆಗಳಿದ್ದರೂ ಕೂಡ ಅದನ್ನು ಬಗೆಹರಿಸ್ತೇನೆ ಅಂಥೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ಒಳ್ಳೆಯ ಮಾರ್ಗದರ್ಶನದಲ್ಲಿ ಅತ್ಯುತ್ತಮವಾದ ಕೆಲಸ ಮಾಡೋಕ್ಕೆ ನಮಗೆ ಅವಕಾಶ ಮಾಡಿಕೊಡ್ತಾರೆ. ಅವರಿಗೂ ಮತ್ತು ಮಹದೇವಪ್ಪನವ್ರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕನ್ನಡ.